ಹನೂರು ತಾಲೂಕಿನ ಹಜರತ್ ಟಿಪ್ಪು ಸುಲ್ತಾನ್ ಯುವ ಕಮಿಟಿ ಬಂಡಳ್ಳಿ, ಆರೋಗ್ಯ ಇಲಾಖೆ ಹನೂರು ತಾಲೂಕು ಇವರ ಸಂಯುಕ್ತಾಶ್ರಯದಲ್ಲಿ ಹಜ್ರತ್ ಟಿಪ್ಪು ಸುಲ್ತಾನ್ ಜಯಂತಿ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಬಾಣಂತಿಯರಲ್ಲಿ ಪೌಷ್ಟಿಕ ಆಹಾರದ ಬಗ್ಗೆ ಶಿಬಿರದಲ್ಲಿ ಥೈರಾಯ್ಡ್, ಗರ್ಭಿಣಿಯರಿಗೆ ಪರೀಕ್ಷೆ ಮತ್ತು ಶಾಲಾ ವಿದ್ಯಾರ್ಥಿಗಳಿಗೆ ರಕ್ತದ ಗುಂಪು ಪರೀಕ್ಷೆ ಮಾಡಲಾಗಿದ್ದು, ಹಜ್ರತ್ ಟಿಪ್ಪು ಸುಲ್ತಾನ್ ಯುವ ಕಮಿಟಿ ಯುವಕರ ತಂಡ ಗಮನ ಸೆಳೆದಿದೆ. ಈ ಸಂದರ್ಭದಲ್ಲಿ ಡಾಕ್ಟರ್ ಪ್ರಕಾಶ್ ಎನ್, ತಾಲೂಕು ವೈದ್ಯಾಧಿಕಾರಿಗಳು, ಡಾಕ್ಟರ್ ಉಲ್ಲಾಸ್ ಕೆಎಸ್, ಆಡಳಿತ ವೈದ್ಯಾಧಿಕಾರಿಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರ ಬಂಡಳ್ಳಿ, ರೇಖಾ ಪಚ್ಚಿಯಮ್ಮಾಳ್ ಕೆ, ಸಮುದಾಯ ಆರೋಗ್ಯ ಕೇಂದ್ರದ ಅಧಿಕಾರಿಗಳು ಹಾಗೂ ಸರ್ಕಾರಿ ಆಸ್ಪತ್ರೆ ಸಿಬ್ಬಂದಿಗಳು ಭಾಗವಹಿಸಿದ್ರು. ವರದಿ ಹನೂರು ವೆಂಕಟೇಶ್.
ಹಜರತ್ ಟಿಪ್ಪು ಸುಲ್ತಾನ್ ಯುವ ಕಮಿಟಿಯಿಂದ ಬಂಡಳ್ಳಿಲಿ ನಾನು ಈಗ ಪ್ರಥಮ ಬಾರಿಗೆ, ಅವರು ಇನ್ನೂ ಹಲವಾರು ಕಾರ್ಯಕ್ರಮ ಮಾಡಿರ್ಬೋದು, ಬಟ್ ನಮ್ಮ ಆರೋಗ್ಯ ಇಲಾಖೆಯಿಂದ ಈ ಪ್ರಪ್ರಥಮವಾಗಿ ಮಾಡಿದ್ದಾರೆ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಆದರೂ ಈ ಕಮಿಟಿ ರಚಿಸಿರುವಂಥ ನಮ್ಮ ಬಂಡಳ್ಳಿ ಟಿಪ್ಪು ಸುಲ್ತಾನ್ ಯುವ ಕಮಿಟಿಯವರಿಗೂ ಮತ್ತು ನನ್ನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರುವಂಥ ಎಲ್ಲ ನನ್ನ ಆರೋಗ್ಯ ಇಲಾಖೆ ಸಿಬ್ಬಂದಿಯವರು, ಡಾಕ್ಟರ್ ಉಲ್ಲಾಸ್ ಅವರು ಕೊರೋನಾ ಫಂಕ್ಷನ್ಗೆ ಅವರು ಬರ್ತಾ ಇದ್ರು, ಅವ್ರನ್ನ ಸೇರಿಸಿ ಈ ಕಾರ್ಯಕ್ರಮ ಮಾಡ್ತೀವಿ. ನಾವು ಹೆಚ್ಚಿಗೆ ಮಾತಾಡ್ತಾ ಹೋದ್ರೆ ಭಾಷಣ ಆಗೋಗುತ್ತೆ, ಇದು ಭಾಷಣ ಆಗಬಾರ್ದು. ಆರೋಗ್ಯ ಹಿತದೃಷ್ಟಿಯಿಂದ ತಾವೆಲ್ಲ ಬಂದಿದ್ದೀರಾ. ಸೊ ಭಾಷಣದ ಮೊಕುಗೊಳಿಸಿ ನಾವು ಆರೋಗ್ಯದ ಬಗ್ಗೆ ಒಂದು ಚುಟುಕಾದಂಥ ಉತ್ತರವನ್ನು ಕೊಟ್ಟು ತಮಗೆ ಪರೀಕ್ಷೆ ಮಾಡಿಸೋದಕ್ಕೆ ನೇತ್ರ ಇಂದ ಡಾಕ್ಟರ್ ಅರುಣ್ ನಮ್ಮ ರಿಫ್ರಾಕ್ಷನ್ ದೀಪಾ ಬಂದಿದ್ದಾರೆ, ಮತ್ತು TB ಇಂದ ಶೇಖರ್ ಮತ್ತು ಅವರ ಸಿಬ್ಬಂದಿಯವರು ಬಂದಿದ್ದಾರೆ. ಸೊ ಇವರೆಲ್ಲರಿಗೂ ಸ್ವಾಗತಿಸ್ತಾ, ನನಗೆ ಈಗ ಇಲ್ಲಿ ಬಂದಿರೋದ್ರಲ್ಲಿ ಹೆಚ್ಚಿನ ಜನ ನಾನು ನೋಡ್ತಾ ಇರೋದೆಲ್ಲ ವಯಸ್ಸಾದವರು. ಈ ವಯಸ್ಸಾದವರಲ್ಲಿ ಹೆಚ್ಚಿನ ಜನ ಮಂಡಿ ನೋವು, ಮತ್ತೆ ತುಂಬಾ ಚಿಕ್ಕ ಮಕ್ಕಳಿದ್ದಾರೆ, ಮತ್ತೆ ನನ್ನ ಆಶಾ ಕಾರ್ಯಕರ್ತೆಯರು ಬಹಳ ಜನ ಹಾಜರಿದ್ದಾರೆ. ಈ ಸಮಸ್ಯೆ ಏನಂದ್ರೆ, ಎಲ್ಲದಕ್ಕೂ ಒಂದು ಕಾರಣ ಏನಂದ್ರೆ ನಾವು ಅವರ ಹೆಸರು ಹೇಳಿದ್ರು ನಾವು ತಿನ್ನುವ ಆಹಾರದ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಎಲ್ಲದಕ್ಕಿಂತ ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಭಾಗ್ಯ ಅಂತ ಅವ್ರು ತಿಳಿಸಿದ್ರು. ಮತ್ತೆ ನಮ್ಮ ಜುಲ್ಫಿಕರ್ ಅಹಮದ್ ಅವರು ಒತ್ತಿ ಒತ್ತಿ ಹೇಳ್ತಾ ಇದ್ರು, ಆರೋಗ್ಯವೇ ಭಾಗ್ಯ. ಸೊ ನಾವು ಆರೋಗ್ಯದ ಕಡೆ ಗಮನ ಹರಿಸಿದ್ರೆ ಎಲ್ಲ ಬರ್ತದೆ.
ಬೃಹತ್ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಬಂಡಳ್ಳಿ ಗ್ರಾಮದಲ್ಲಿ ಇವತ್ತು ಹಮ್ಮಿಕೊಂಡಿದ್ದೀವಿ. ಇದು ಕೇವಲ ಒಂದು ಜನಾಂಗಕ್ಕೆ ಸೀಮಿತ ಅಲ್ಲ, ಇದು ಸರ್ವ ಜನಾಂಗಕ್ಕೂ ಸೇರಿದಂತಕ್ಕಂಥ ಒಂದು ದೊಡ್ಡ ಆರೋಗ್ಯ ಮೇಳ ಅಂದರೆ ತಪ್ಪಾಗಲಾರ್ದು. ಇದಕ್ಕಾಗಿ ನಮ್ಮ ಈ ಕಮಿಟಿಯವರು, ಬಂಡಳ್ಳಿಯ ಈ ಟಿಪ್ಪು ಸುಲ್ತಾನ್ ಕಮಿಟಿಯವರು ಸತತ ಒಂದು 2 ಅಥವಾ 3 ತಿಂಗಳಿಂದ ಸತತ ಪ್ರಯತ್ನ ಮಾಡಿ ಇವತ್ತು ಇದೊಂದು ಕಾರ್ಯವನ್ನು ಚಾಲನೆಗೆ ತಂದಿದ್ದಾರೆ. ಇವರ ಉದ್ದೇಶ ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರೂ ಆರೋಗ್ಯವಂತರಾಗಿರಬೇಕು. ಯಾಕೆಂದರೆ ಇವತ್ತು ಆರೋಗ್ಯ ಸೇವೆ ಅತ್ಯಂತ ಮುಖ್ಯವಾದದ್ದು. ಇಲ್ಲಿ ಕೇವಲ ರಕ್ತ ಪರೀಕ್ಷೆ ಮಾತ್ರ ಅಲ್ಲ, ಇಲ್ಲಿ ಹಲವಾರು ವಿಧವಾದ ಪರೀಕ್ಷೆಗಳನ್ನ ನಡೆಸಲಾಗ್ತಾ ಇದೆ.
ಇಂಥ ಒಂದು ಶಿಬಿರಗಳು ಅನೇಕ ಬಾರಿ ಮುಂದಿನ ದಿನಗಳಲ್ಲಿ ಜಾಸ್ತಿ ಜಾಸ್ತಿ ಆಗಬೇಕು. ಶಕ್ತಿ ತುಂಬ, ಅಂಜುಮ್ ಪಾಷ ಅವರು ಹೇಳ್ದಂಗೆ ಶಕ್ತಿ ತುಂಬತಕ್ಕಂಥ ಕೆಲಸ ಆಗಬೇಕು. ಯುವಕರು ಮುಂದೆ ಬರ್ತಾ ಇದ್ದಾರೆ, ಅವ್ರಿಗೆ ಸಹಕಾರ ಕೊಡ್ತಕ್ಕಂಥದ್ದು ಎಲ್ಲ ಹಿರಿಯರು ಗ್ರಾಮಸ್ಥರ ಪರವಾಗಿ ನಾವು ಅವ್ರನ್ನ ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಹಾಗಾಗಿ ಈ ಇಂಥ ಕಾರ್ಯಕ್ರಮ ಅನೇಕ ಬಾರಿ ಮುಂದಿನ ದಿನಗಳು ಆಗಬೇಕು ಅಂತ ನಾನು ಕೂಡ ದೇವರಲ್ಲಿ ಕೂಡ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಬಡವರು, ಶ್ರೀಮಂತರು, ಅನೇಕ ಮಧ್ಯವರ್ಗದವರು ಇಂಥದ್ದೆಲ್ಲ ಆರೋಗ್ಯದ ಬಗ್ಗೆ ಅವರು ಏನು ಯೋಚನೆ ಮಾಡಲ್ಲ. ತೀರಾ ಅನುಕೂಲಸ್ಥರು ಯಾರು ಇಲ್ಲ, ಅವ್ರು ಕೂಡ ಅವರೇ ಮಾತ್ರ ತನ್ನ ಆರೋಗ್ಯದ ಬಗ್ಗೆ ಯೋಚನೆ ಮಾಡ್ತಾರೆ, ಚಿಂತನೆ ಮಾಡ್ತಾರೆ. ಅದು ಅನುಕೂಲಸ್ಥರು ನಮ್ಗೆಲ್ಲ ಇದೆ ಅಂತ ತಿಳ್ಕೊಂಡು ಆರೋಗ್ಯದ ಕಡೆ ಗಮನ ಕೊಡಲ್ಲ. ಹಾಗಾಗಿ ಆ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ರೆ ಮನೆ ಮುಂದೆ ನಾವು ಆರೋಗ್ಯ ತಪಾಸಣೆ ಮಾಡ್ತಕ್ಕಂಥದ್ದು ಎಂತಹ ದೊಡ್ಡ ಸಾಧನೆ ಅಂತ ದೊಡ್ಡ ಕೆಲಸ ಇದು.
ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿ ಪ್ರಯುಕ್ತ ಅವರ ಆಶ್ರಯದಲ್ಲಿ ಉಚಿತ ತಪಾಸಣೆ ಶಿಬಿರ ನಡೆಸಲಾಗಿದೆ. ಇದೊಂದು ಒಳ್ಳೆಯ ಕಾರ್ಯಕ್ರಮ, ಬಂಡಳ್ಳಿಯ ಜನತೆಗೆ ಒಳ್ಳೆಯ ಒಂದು ಗಿಫ್ಟು ರೀತಿ ಇದು. ಎಲ್ಲರೂ ಎಲ್ಲ ಎಲ್ಲ ಸಮುದಾಯದವರು ಇಲ್ಲಿ ಬಂದು ಈ ಚಿಕಿತ್ಸೆ ಇದು ಟೆಸ್ಟಿಂಗು ಎಲ್ಲ ಮಾಡಿಸ್ಕೋಬೇಕು. ನಮ್ಮ ಕಮಿಟಿ ವತಿಯಿಂದ ಈ ಆಯೋಜನೆ ಮಾಡಲಾಗಿದೆ. ಇದರಿಂದ ನಮ್ಮ ಕಮಿಟಿ ಯುವಕರು ಇದರಲ್ಲಿ ಬಹಳ ಶ್ರಮಪಟ್ಟು ಇದು ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಇದೆಲ್ಲ ಊರಿನ ಜನತೆ, ಅಕ್ಕಪಕ್ಕ ಹಳ್ಳಿಯವರು ಎಲ್ಲ ಇದರದ್ದು ಪ್ರಯೋಗ ಪಡಿಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ನಮ್ಮ ಹಳ್ಳಿ ಜನಕ್ಕೋಸ್ಕರ ಅಂತಲೂ ನಾವು ಮನೆ ಮನೆ ಭೇಟಿ ಮಾಡಿ ಎಲ್ಲ ರೀತಿದು ವ್ಯವಸ್ಥೆಗಳು ಮಾಡಿಕೊಡ್ತಾ ಇದ್ದೀವಿ. ಕಫ ಪರೀಕ್ಷೆ ಆಗಲಿ, ಎಕ್ಸ್ರೇ ಆಗಲಿ, ಯಾವುದೇ ರೀತಿ. ಮತ್ತು ನಮ್ಮ ಊರಲ್ಲಿ ತಂಬಾಕು ಮುಕ್ತ ವಲಯ ಮಾಡಬೇಕಂತ ನಮ್ಮಿಂದಲೇ ನಾವು ಪ್ರಾರಂಭ ಮಾಡೋಣ ಅಂತ ಇದ್ದೀವಿ. ಮತ್ತು ನಮ್ಮೂರಲ್ಲಿ ಶೌಚಾಲಯ ಬೆಳ್ಸೋಕ್ಕೆ ಆದಷ್ಟು ಎಲ್ಲರೂ ಕೈ ಜೋಡಿಸ್ರೆ, ಎಲ್ಲ ವರ್ಗದವರು ಕೈ ಜೋಡಿಸಿ ಎಲ್ಲ ಶೌಚಾಲಯಗಳು ಉಪಯೋಗಿಸ್ಬೇಕು. ಮತ್ತು ಟ್ಯಾಂಕ್ಗಳು, ನಲ್ಲಿಗಳಲ್ಲಿ ಸ್ವಲ್ಪ ಎಲ್ಲನೂ ಕ್ಲೀನ್ ಮಾಡಿಸಿ ಊರಿಗೆಲ್ಲ ಉತ್ತಮವಾದ ಸೌಲಭ್ಯವನ್ನು ಕೊಡಬೇಕಂತ ನಾನು ಕೇಳಿಕೊಳ್ಳುತ್ತೇನೆ.
ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಾವು ಇಲ್ಲಿ ಏರ್ಪಡಿಸಿದ್ದೇವೆ. ಶಿಬಿರದಲ್ಲಿ ತಪಾಸಣೆ ಮಾಡಲಾಗುವ ಆರೋಗ್ಯ ಸಮಸ್ಯೆಗಳು, ಥೈರಾಯ್ಡು, ಗರ್ಭಿಣಿ ಬಾಣಂತಿಯರಲ್ಲಿ ಪೌಷ್ಟಿಕ ಆಹಾರದ ಬಗ್ಗೆ ಮತ್ತು ರಕ್ತದ ಗುಂಪು ಪರೀಕ್ಷೆಯನ್ನು ಮಾಡಿಕೊಡಲಾಗುತ್ತದೆ. ಸಂಬಂಧಿಸಿದ ಆರೋಗ್ಯ ಸಮಸ್ಯೆಗಳು ಇರೋರು ತುಂಬ ಜನ ಬಂದಿದ್ದಾರೆ. ಬಂದು ಇವತ್ತು ಇಲ್ಲಿ ಅವರು ಚೆಕ್ ಮಾಡಿಸ್ಕೋತಾ ಇದ್ದಾರೆ.
ಸುಲ್ತಾನ್ ಶಹೀದ್ ರಹಮತುಲ್ಲಾ ಅಲೈಹಿ ಅವರ ಜಯಂತಿ ಪ್ರಯುಕ್ತ ಕಣ್ಣಿನ ತಪಾಸಣೆ ಕೂಡ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರೂ ಬಂದಿದ್ದಾರೆ.
ಟಿಪ್ಪು ಸುಲ್ತಾನ್ ಶಹೀದ್ ರಹಮತುಲ್ಲಾ ಅಲೈಹಿ ಅವರ ಹುಟ್ಟುಹಬ್ಬ ಪ್ರಯುಕ್ತ ನಮ್ಮ ಬಂಡಳ್ಳಿಲಿ ಒಂದು ಈ ಬಂಡಳ್ಳಿ ಟಿಪ್ಪು ಯೂತ್ ಕಮಿಟಿ ಅವರು ಒಂದು ಒಳ್ಳೆಯ ಕೆಲಸವನ್ನು ಹಮ್ಮಿಕೊಂಡಿದ್ದಾರೆ. ಇದೇ ಥರ ಎಲ್ಲರೂ ಎಲ್ಲ ಜನಗಳು ಸೇರಿ ಇದು ಮಾಡಿದ್ರೆ ಇನ್ನೂ ಒಳ್ಳೆಯದಾಗುತ್ತೆ. ಎಲ್ಲ ಕಡೆಯಿಂದ ಕರೆದು ಒಂದು ಆರೋಗ್ಯ ಮೇನ್ ನಮ್ಗೆ ಬೇಕಾಗಿರೋದೇ ಆರೋಗ್ಯ. ಅದು ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಇವ್ರಿಗೆ ಪ್ರೋತ್ಸಾಹ ಮಾಡೋಣ ಎಲ್ಲರೂ ಸೇರಿ, ಒಳ್ಳೆಯದಾಗಲಿ.